ಹಸ್ತಪ್ರತಿ ಶಾಸ್ತ್ರ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಬಾಗಲಕೋಟೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಜಮಖಂಡಿ, ಜಿಲ್ಲಾ ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ ಬಾಗಲಕೋಟ್, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರೌಢಶಾಲೆ ವಿಭಾಗ ಜಮಖಂಡಿ ಇವರ ಸಹಯೋಗದಲ್ಲಿ ಡಾಕ್ಟರ್ ಡಿಎಲ್ ನರಸಿಂಹ ಆಚಾರ ದತ್ತಿ ನಿಧಿ ಅಂಗವಾಗಿ ಹಳಗನ್ನಡ ಬೋಧನಾ ತರಬೇತಿ ಶಿಬಿರ ನಡೆಯಿತು. ತಾಯಿ ಕನ್ನಡಾಂಬೆಯ ಮೆರವಣಿಗೆಯು ಎಸ್ಆರ್ಎ ಕ್ಲಬ್ನಿಂದ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ವಿದ್ಯಾಲಯಕ್ಕೆ ಆಗಮಿಸಿತು. ವಿದ್ಯಾಲಯಕ್ಕೆ ಆಗಮಿಸಿದ ಮೆರವಣಿಗೆಗೆ ಹಾಗೂ ಬಂದಂಥ ಅತಿಥಿಗಳಿಗೆ ಪುಷ್ಪವನ್ನು ಹಾರಿಸಿ ವಿದ್ಯಾರ್ಥಿನಿಯರು ಎಲ್ಲರನ್ನು ಸ್ವಾಗತ ಮಾಡಿದರು. ವಿದ್ಯಾನಿಲಯಕ್ಕೆ ಆಗಮಿಸಿದ ಗಣ್ಯರು ವಿದ್ಯಾನಿಲಯದ ಆವರಣದೊಳಗೆ ಆಗಮಿಸಿದ ನಂತರ ರಂಗು ರಂಗಿನ ರಂಗೋಲಿಯನ್ನು ವೀಕ್ಷಿಸಿದ ಗಣ್ಯರು ವೇದಿಕೆಯತ್ತ ಆಗಮಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿದ ನಂತರ ಲಿಂಗೈಕ್ಯ ಓಲೆಮಠ ಶ್ರೀಗಳನ್ನ ನೆನೆಯುತ್ತಾ ಮೌನಾಚರಣೆ ಮಾಡಿ ವಿವಿಧ ತಂಡಗಳಿಂದ ಸಾಂಸ್ಕೃತಿಕ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿದರು. ಉದ್ಘಾಟನೆ ನಂತರ ಶಿಕ್ಷಣ ತಜ್ಞರುಗಳಿಂದ ಹಳೆಗನ್ನಡದ ಬಗ್ಗೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿ, ಮುಖ್ಯ ಅತಿಥಿ ಆನಂದ್ ದೇಶಪಾಂಡೆ, ಮುಖ್ಯ ಅತಿಥಿಗಳಾದ ವಿಶ್ವಕರ್ಮ ಅಧ್ಯಕ್ಷರು ಪಿಬಿ ಬಡ್ಗೇರ್, ಎಕೆ ಬಸಣ್ಣವರ್ ಮುಖ್ಯ ಶಿಕ್ಷಣಾಧಿಕಾರಿ, ವೀರೇಶ್ ಬಡ್ಗೇರ್ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್, ಶಿವಾನಂದ ಶೆಲ್ಲಿಕೇರಿ, ಸಂತೋಷ್ ತಳಕೇರಿ ಸೇರಿದಂತೆ ಹಲವಾರು ಸಾಹಿತಿಗಳು, ಗಣ್ಯರು, ಶಿಕ್ಷಕರು ಭಾಗಿಯಾಗಿದ್ದರು. ವರದಿ ಪ್ರದೀಪ್ ಶೇಗುನ್ಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಅದನ್ನು ಸ್ವೀಕರಿಸ್ತಕ್ಕಂಥ ರೀತಿ ಇದೆಯಲ್ಲ, ಅದನ್ನು ನಾವು ಕರ್ಣನ ಪಾತ್ರದಲ್ಲಿ ನಾವು ನೋಡ್ತೇವೆ. ಕರ್ಣನ ಪಾತ್ರದಲ್ಲಿ ನೋಡ್ತೇವೆ. ಕೇವಲ ಇಸ್ಕೊಂಡು ಅಲ್ಲೇ ಆಗಿರಲಿಲ್ಲ, ಕೊನೆಯವರೆಗೂ ಕೂಡ ಆ ದುರ್ಯೋಧನಿಗೆ ಒಬ್ಬ ಗೆಳೆಯನಾಗಿರ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ನಾವು ಕಾಣ್ತೇವೆ. ನಿಮಗೆ ಗೊತ್ತಿರಬಹುದು, ಆ ಕರ್ಣ ಕುಂತಿಯ ಮೊದಲನೇ ಮಗ. ಕರ್ಣ ಕುಂತಿಯ ಮೊದಲನೇ ಮಗ. ಆದರೆ ಯಾರಿಗೂ ಗೊತ್ತಿರೋದಿಲ್ಲ, ಬಟ್ ಕೃಷ್ಣನಿಗೆ ಎಲ್ಲೋ ಗೊತ್ತಿರುತ್ತೆ, ಎಲ್ಲೋ ಗೊತ್ತಿರುತ್ತೆ. ಯುದ್ಧ ಸಂದರ್ಭ ಬಂದಾಗ ಅವನು ಈ ಕರ್ಣನ ಒಳಗೆ ಹಾಕೋಬೇಕು ಅಂತಕ್ಕಂಥ ವಿಷಯ ಇಟ್ಕೊಂಡ್ಬಿಟ್ಟು ಕುಂತಿಯ ಬಳಿಗೆ ಬರ್ತಾನೆ. ಕುಂತಿ ಹತ್ರ ಬಂದು, ನೀನು ಹೇಗಾದ್ರೂ ಮಾಡಿ ಕರ್ಣನನ್ನ ನಮ್ಮ ಹತ್ರ ತಗೋಬೇಕು ಅಂತ. ಹಾಗೆ ಹೇಳಿದಾಗ ಏನಾಗಿರ್ಬೇಕು ಅಂತ ಕರ್ಣ ಈಗಾಗಲೇ ಬಲಶಾಲಿ ಇರ್ತಕ್ಕಂಥ ಪ್ರಸಿದ್ಧನಾಗಿರ್ತಕ್ಕಂಥ ವ್ಯಕ್ತಿತ್ವ ಹಾಗಿದ್ದವನು ತನ್ನ ಮಗನೇ ಆಗಿದ್ದ ಅಂತ ಅನ್ನೋದನ್ನ ಇಲ್ಲಿಯವರೆಗೂ ಗೊತ್ತಾಗ್ಲಿಲ್ವಾ ಅಂತಕ್ಕಂಥ ಆ ಒಂದು ಕ್ಷೋಭೆ ಇದೆಯಲ್ಲ, ಅದು ಅದನ್ನ ಅಲ್ಲಿ ತೋರಿಸ್ತಕ್ಕಂಥದ್ದು. ಅದನ್ನ ಹೇಳಿದಾಗ ನೀನು ಹೇಗಾದ್ರೂ ಮಾಡಿ ಅವನು ಒಪ್ತಿ ಬಂದಾಗ ಅಲ್ಲಿ ಒಂದು ಪದ ಬಳಸ್ತಾನೆ, ಹೊಕ್ಕಿರಿದನ್ ಅಂತ ಹೇಳ್ತಾನೆ. ಹೊಕ್ಕಿರಿದನ್ ಅಂತಕ್ಕಂಥ ಶಬ್ದ ಬಳಸ್ತಾನೆ. ಒಂದು ಬಾಕನ್ನು ಹಾಕೊಂಡು ಒಳಗೆ ಹಾಕಿದ್ರೆ ಏನಾಗುತ್ತೆ, ಆ ರೀತಿ ಇಲ್ಲಿಯವರೆಗೆ ಮುಚ್ಚಿಟ್ಟಿದ್ದ ಸತ್ಯ ಸತ್ಯವನ್ನ ತನ್ನದೇ ಆಗಿರ್ತಕ್ಕಂಥ ಸತ್ಯ ಹೊರಗೆ ಬಂದಾಗ ಕುಂತಿಯ ಸ್ಥಿತಿ ಏನಾಗುತ್ತು, ಕುಂತಿಗೆ ಒಂದು ಹೊಕ್ಕಿರಿದ ರೀತಿ ಅಥವಾ ಸ್ಥಿತಿ ಉಂಟಾಗುತ್ತೆ. ಆವಾಗ ಅವಳು ಪುನಃ ಹೋಗ್ತಾಳೆ, ಕರ್ಣನ ಹತ್ರ ಕೇಳ್ತಾಳೆ. ಕರ್ಣನ ಹತ್ರ ಕೇಳಿದ ಕೂಡಲೇ ಅವನು ಆಗೋಲ್ಲ ಅಂತಾನೆ. ಅವಾಗ ಗೊತ್ತಾಗುತ್ತೆ ಕರ್ಣನಿಗೆ ತಾನು ಪಾಂಡವರಿಗಿಂತ ಮೊದಲನೆಯವನು, ಮೊದಲನೆಯ ಪಾಂಡವ ಅಂತ ಅಲ್ಲಿ ಗೊತ್ತಾಗುತ್ತೆ. ಹಾಗೆ ಗೊತ್ತಾದಾಗ ನೀನು ನನ್ನ ಜೊತೆ ಬಂದ್ಬಿಡು, ನೀನು ನನ್ನ ಜೊತೆ ಬಂದ್ಬಿಟ್ಟೆ ಅಂತಂದ್ರೆ ಅವ್ರು ಐದು ಮತ್ತು ನೀನೊಬ್ಬ ಆರು ಜನರಾಗ್ತೀರಾ, ಆರು ಜನರಾಗಿ ನೀವು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತಂದಾಗ ಕರ್ಣ ಒಪ್ಕೋತಾನ.